Welcome to Learn Kannada channel. ಇವತ್ತು ನಾನು ನಿಮಗೆ class 5 ಅದರಲ್ಲಿ ಒಂದು ಸ್ಟೋರಿ ಗುರುವಾದ ಜೇಡರ ಹುಳು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಸಾಧಕರಿಗೆ ಜೇಡರ ಹುಳು ಒಂದು ಜೀವಂತ ಪಾಠವಾಗಿದೆ. ಜೇಡರ ಹುಳು ಅಂದರೆ ಸಾಧಕರು ಯಾರು ಸಾಧನೆ ಮಾಡ್ತಾರೆ ನೋಡಿ, ಅವರಿಗೆ ಜೇಡರ ಹುಳು ಒಂದು ಜೀವಂತ ಪಾಠವಾಗಿದೆ. ಜೇಡರ ಹುಳು ಬಲೆ ಕಟ್ತಾವೆಲ್ಲ ಮನೆಗಳನ್ನೆಲ್ಲ, ಮನೆಯಲ್ಲೆಲ್ಲ, ಅದಕ್ಕೆ ಜೇಡರ ಹುಳು ಅಂತಾರೆ. ಸಹನೆ ಮತ್ತು ಪ್ರಯತ್ನಶೀಲತೆಗೆ ಜೇಡರ ಹುಳು ಒಂದು ಆದರ್ಶ. ಜೇಡರ ಹುಳು ಅದು ಎಷ್ಟು ಸಹನೆಯಿಂದ ಅವರ ಆದದ್ದು ಗೂಡನ್ನು ಕಟ್ಟುತ್ತೆ ಅಂತ ಹೇಳಿದರೆ, ತುಂಬ ಸಹನೆಯಿಂದ ತುಂಬ ಆದರ್ಶವಾಗಿ ಕಟ್ಟುತ್ತೆ. ಬಲೆ ನಿರ್ಮಿಸುವಾಗ ಕೆಲಸದಲ್ಲಿ ಅದು ಹಲವು ಬಾರಿ ಸೋಲುತ್ತದೆ. ಬಲೆ ನಿರ್ಮಿಸುವಾಗ ಅಂದರೆ ಕೆಲಸ ಮಾಡುವಾಗ ಆ ಕೆಲಸದಲ್ಲಿ ತುಂಬ ಸಲ ಅದು ಸೋತೋಗುತ್ತೆ, ನೆಲಕ್ಕೆ ಉರುಳುತ್ತದೆ, ನೆಲದಲ್ಲಿ ಬಿದ್ದು ಬಿಡ್ತದೆ. ಆದರೂ ಸಹ ಸದ್ದಿಲ್ಲದೆ ತನ್ನ ಪ್ರಯತ್ನ ಸಹನೆಯಿಂದ ಮುಂದುವರಿಸುತ್ತದೆ. ಅಂದರೆ ಸದ್ದಿಲ್ಲದಂಗೆ ತನ್ನ ಪ್ರಯತ್ನನ ಅದು ಮುಂದುವರಿಸುತ್ತೆ. ಅದು ಕೊನೆಗೂ ಒಂದು ಬಲೆಯನ್ನು ನಿರ್ಮಿಸಿಯೇ ನಿರ್ಮಿಸುತ್ತದೆ. ಅದು ಎಷ್ಟಾದರೂ ಒಂದು ಬಲೆಯನ್ನಾದರೂ ನಿರ್ಮಿಸುತ್ತೆ. ಎಷ್ಟು ಪ್ರಯತ್ನ ಪಟ್ಟು ಸೋತೋದ್ರೂ ಕೂಡ ಒಂದು ಬಲೆಯನ್ನದು ನಿರ್ಮಿಸುತ್ತೆ. ಒಬ್ಬ ರಾಜ ಯುದ್ಧದಲ್ಲಿ ಹಲವು ಬಾರಿ ವೈರಿಗಳಿಂದ ಸೋತು ಹೋದ. ಒಬ್ಬ ರಾಜ ಇರ್ತಾನೆ, ಅವನು ಯುದ್ಧ ಮಾಡ್ತಾ ಮಾಡ್ತಾ ತುಂಬ ಸಲ ಅವರ ವೈರಿಯಿಂದ ಸೋಲಲ್ಪಡ್ತಾನೆ. ಸೋತ ಆತ ನಿರಾಶನಾದ. ಸೋತು ಏನಾಗುತ್ತೆ ಅವನಿಗೆ? ನಿರಾಶೆ ಆಗುತ್ತೆ. ಹಾಗೆ ಕುಳಿತಿದ್ದಾಗ ಅವನ ಕಣ್ಣಿಗೆ ಒಂದು ಜೇಡರ ಹುಳು ಕಾಣಿಸಿಕೊಂಡಿತು. ಹಾಗೆ ಕುಳಿತಿರುವಾಗ ಏನಾಗುತ್ತೆ? ಅವನ ಕಣ್ಣಿಗೆ ಒಂದು ಜೇಡರ ಹುಳು ಕಾಣಿಸುತ್ತೆ. ಅದನ್ನು ಆತ ಗಮನವಿರಿಸಿ ನೋಡಿದ. ಅದನ್ನೇನು ಮಾಡ್ತಾನೆ ಅವನು? ಗಮನವಿರಿಸಿ ನೋಡ್ತಾನೆ. ಜೇಡರ ಹುಳು ತನ್ನ ಬಲೆ ರಚಿಸುವ ಕಾರ್ಯದಲ್ಲಿ ಹಲವು ಸಾರಿ ಸೋತಿತು. ಜೇಡರ ಹುಳು ಏನು ಮಾಡುತ್ತೆ? ತನ್ನ ಕೆಲಸ ಮಾಡುವಾಗ ತುಂಬ ಸಲ ಸೋಲುತ್ತೆ. ಸೋತು ನೆಲಕ್ಕುರುಳಿತು. ಸೋತು ಏನು ಮಾಡುತ್ತೆ? ನೆಲಕ್ಕೂ ಉರುಳುತ್ತೆ. ಆದರೂ ಅದು ಸದ್ದು ಮಾಡಲ್ಲ. ಆದರೂ ಅದು ಏನು ಮಾಡೋಲ್ಲ? ಸದ್ದು ಮಾಡಲ್ಲ. ಸಹನೆ ಕಳೆದುಕೊಳ್ಳಲಿಲ್ಲ. ಸಹನೆನ ಕಳೆದುಕೊಳ್ಳೋದಿಲ್ಲ. ಪ್ರಯತ್ನನ ಕೂಡ ಬಿಡಲಿಲ್ಲ. ತನ್ನ ಪ್ರಯತ್ನವನ್ನು ಕೂಡ ಬಿಡಲಿಲ್ಲ. ಮರಳಿ ಯತ್ನವ ಮಾಡು ಎಂಬಂತೆ ಆ ಜೇಡರ ಹುಳುಗಳು ಎಡಬಿಡದೆ ಪ್ರಯತ್ನಿಸಿ ಕೊನೆಗೆ ಬಲೆಯೊಂದನ್ನು ನೇಯ್ದೇ ಬಿಟ್ಟಿತು. ಏನು ಮಾಡುತ್ತೆ ಆ ಜೇಡರ ಹುಳು? ನೆಲಕ್ಕೆ ಬಿದ್ದರೂ ಕೂಡ ಎದ್ದು ಪುನಃ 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 ಆ ತನ್ನ ಬಲೆಯನ್ನು ನಿರ್ಮಿಸುವ ಕೆಲಸವನ್ನು ಮುಂದುವರಿಸಿ ಬಲೆನ ಮಾಡಿಯೇ ಬಿಡುತ್ತೆ. ಅದು ತನ್ನ ಪ್ರಯತ್ನದಲ್ಲಿ ಸಫಲತೆ ಪಡೆಯುವವರೆಗೆ ಸುಮ್ಮನಾಗಲಿಲ್ಲ. ಜೇಡರ ಹುಳು ಏನು ಮಾಡುತ್ತೆ? ಅದು ತನ್ನ ಸಫಲತೆ ಪಡೆಯುವವರೆಗೆ ಅದು ಸುಮ್ಮನೆ ಆಗಲಿಲ್ಲ, ಮಾಡ್ತಾ ಹೋಯಿತು. ಇದನ್ನು ರಾಜ ಕಂಡ. ಇದನ್ನೇನು ಮಾಡ್ತಾನೆ ರಾಜ? ನೋಡ್ತಾನೆ. ಜೇಡರ ಹುಳುವೇ ಅವನ ಪಾಲಿಗೆ ಗುರುವಾಯಿತು. ಆ ಜೇಡರ ಹುಳು ರಾಜನ ಪಾಲಿಗೆ ಗುರುವಾಗುತ್ತೆ. ಜೇಡರ ಹುಳು ಅವನಿಗೆ ಮರಳಿ ಪ್ರಯತ್ನವ ಮಾಡು, ಜಯ ಪಡೆಯುವವರೆಗೂ ಹೋರಾಡು, ನಿರಾಶನಾಗಬೇಡ ಎಂಬ ಪಾಠವನ್ನು ಬೋಧಿಸಲಾರಂಭಿಸಿತು. ಅಂದರೆ ನಿನ್ನ ಕೆಲಸನ ಪುನಃ ಪುನಃ ಪ್ರಯತ್ನ ಪಟ್ಟು ಮಾಡ್ತಾ ಇದ್ದರೆ ಆ ಕೆಲಸದಲ್ಲಿ ನಿನಗೆ ಸಫಲತೆ ದೊರೆಯುತ್ತೆ ಅಂತ ಹೇಳ್ತದೆ. ಜೇಡರ ಹುಳುವನ್ನು ಅನುಸರಿಸಿ ಆ ರಾಜನು ಮರಳಿ ಯತ್ನವ ಮಾಡಿದ. ಆ ರಾಜ ಏನು ಮಾಡ್ತಾನೆ? ಜೇಡರ ಹುಳು ಥರನೇ ಪುನಃ ಅವನ ಕೆಲಸದಲ್ಲಿ ಪ್ರಯತ್ನ ಪಡ್ತಾನೆ. ಮತ್ತೆ ವೈರಿಗಳನ್ನೆದುರಿಸಿ ಹೋರಾಡಿದ. ವೈರಿಗಳನ್ನೆದುರಿಸಿ ಅವನು ಹೋರಾಡ್ತಾನೆ. ಅಂತೂ ಕೊನೆಗೆ ಆತ ಜಯಶಾಲಿಯಾದ. ಆಮೇಲೆ ಏನಾಗ್ತಾನೆ? ಅವನು ಜಯಶಾಲಿ ಆಗ್ತಾನೆ. ಜೇಡರ ಹುಳುವಿಗೆ ಆ ರಾಜ ಕೃತಜ್ಞನಾದ. ಅಂದರೆ ಜೇಡರ ಹುಳುವಿಗೆ ಆ ರಾಜ thank you ಹೇಳ್ತಾನೆ. ಕಲಿಯುವವರೆಗೂ ಎಲ್ಲರೂ ಗುರುಗಳಾಗಿದ್ದಾರೆ. ಎಲ್ಲೆಲ್ಲೂ ನಮಗೆ ಪಾಠ ಹೇಳುವ ಘಟನೆಗಳು ನಡೆಯುತ್ತದೆ. ಎಡೆಬಿಡದೆ ಪ್ರಯತ್ನವನ್ನು ಸಾಧಿಸಿದರೆ ಸಾಧ್ಯವಾಗದು ಯಾವುದೂ ಇಲ್ಲ. ಅಂದರೆ ನಮಗೆಲ್ಲರೂ ಪಾಠ ಕಲಿಸ್ತಾರೆ, ಆದರೆ ನಾವು ಅದರಲ್ಲಿ ಒಂದು ಸಲ ಸೋತ್ವಿ ಅಂತ ಆದರೆ ಪುನಃ ಅದರ ಪ್ರಯತ್ನನ ನಾವು ಮುಂದುವರಿಸಬೇಕಾಗುತ್ತೆ. ಪ್ರಯತ್ನನ ನಾವು ಮುಂದುವರಿಸಿದರೆ ಯಾವುದೇ ಕೆಲಸದಲ್ಲಿ ನಮಗೆ ಸೋಲನ್ನೋದು ಇರೋದಿಲ್ಲ ಅಂತ ಈ ಪಾಠದ ಮಾರಲ್ ಆಫ್ the story. ಸಾಧಿಸಿದರೆ ಸಬಲ ನುಂಗಬಹುದು. ಅಂದರೆ ಯಾವುದೇ ಕೆಲಸ ಆಗಲ್ಲ ಅಂತ ಏನಿಲ್ಲ, ಎಲ್ಲ ಕೆಲಸನೂ ನಾವು ಪ್ರಯತ್ನಪಟ್ಟು ಮಾಡಿದರೆ ಅದು ಆಗುತ್ತೆ. ಸತತ ಪ್ರಯತ್ನವೇ ಗೆಲುವಿನ ಗುಟ್ಟು. ಸತತ ಪ್ರಯತ್ನ ಮಾಡಿದರೆ ನಾವು ಗೆಲುವನ್ನು ಸಾಧಿಸ್ಬೋದು. ಇಷ್ಟು ತನಕ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ my channel. ಈ ಸೇಮ್ ವಿಡಿಯೋನ ನಾನು ಹಿಂದಿಯಲ್ಲಿ ಕೂಡ ಮಾಡಿದ್ದೇನೆ. ಇದು ಡಿಸ್ಕ್ರಿಪ್ಷನಲ್ಲಿ ನಾನು ಇದರಲ್ಲಿ ಹಾಕಿರ್ತೇನೆ. Please watch. Thank you.